ಈ ಸಾಣೆ ಹಿಡಿಯೋದೇ ಆದರೆ ಯುದ್ಧ ಮಾಡೋದು ಯಾವಾಗ ಎಂಬ ಒಂದು ಗಾದೆ ಮಾತಿದೆ. ಈ ಮಾತು ಗೌರಿಬಿದನೂರು ಪೊಲೀಸರಿಗೆ ಹೇಳ್ ಮಾಡಿಸಿದಂತಿದೆ. ಕಳೆದ ಒಂದು ವಾರದಿಂದ ಜಿಲ್ಲೆಯಾದ್ಯಂತ ಪೊಲೀಸ್ ಇಲಾಖೆ ಸೇರಿದಂತೆ ಇತರ ಸಂಘ ಸಂಸ್ಥೆಗಳು ಅಬ್ಬರದ ಪ್ರಚಾರ ನಡೆಸಿ ಡಿಸೆಂಬರ್ ಹನ್ನೆರಡರಿಂದ ಹೆಲ್ಮೆಟ್ ಕಡ್ಡಾಯ, ಒಂದು ವೇಳೆ ಹೆಲ್ಮೆಟ್ ಇಲ್ಲದೆ ರಸ್ತೆಗಿಳಿದ್ರೆ ದಂಡ ಕಟ್ಟಬೇಕು ಅಂತ ಅಬ್ಬರಿಸಿ ಬೊಬ್ಬಿರಿದಿದ್ರು. ಆದರೆ ಅದೇ ಕೆಲಸವನ್ನು ಇಂದು ಕೂಡ ಪೊಲೀಸರು ಮುಂದುವರಿಸಿದ್ರೆ ಹೊರತು ದಂಡ ಹಾಕಿ ಬಿಸಿ ಮುಟ್ಟಿಸುವ ಕೆಲಸವನ್ನು ಮಾಡಲಿಲ್ಲ. ಮೊನ್ನೆ ತಾನೇ ಯುವಕನೊಬ್ಬ ನಾಯಿಗಳು ಅಡ್ಡ ಬಂದ ಕಾರಣಕ್ಕೆ ಬೈಕ್ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆದು ನಂತರ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ಕೆಳಗೆ ಬಿದ್ದು ಮೃತಪಟ್ಟಿದ್ದ. ಈ ಯುವಕ ಹೆಲ್ಮೆಟ್ ಧರಿಸಿದ್ರೆ ಬದುಕುವ ಸಾಧ್ಯತೆ ಇತ್ತು. ಇಂತಹ ಭೀಕರ ಘಟನೆಗಳು ನಿರಂತರವಾಗಿ ನಡೀತಾ ಇದ್ದು, ಇವುಗಳನ್ನು ತಪ್ಪಿಸಲು ಪೊಲೀಸರು ಡಿಸೆಂಬರ್ ಹನ್ನೆರಡರಿಂದ chickaballapur ಜಿಲ್ಲೆಯಲ್ಲಿ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದು, ಅದರ ಭಾಗವಾಗಿಂದು ಬೆಳ್ಳಂಬೆಳಗ್ಗೆ chickaballapur ಜಿಲ್ಲಾ ಕೇಂದ್ರ ಸೇರಿದಂತೆ ಹಲವು ತಾಲೂಕುಗಳಲ್ಲಿ ಹೆಲ್ಮೆಟ್ ಧರಿಸದೆ ರಸ್ತೆಗಿಳಿದ ಬೈಕ್ ಸವಾರರಿಗೆ ಪೊಲೀಸರು ದಂಡ ವಿಧಿಸುವ ಕೆಲಸ ಮಾಡಿದ್ರು. ಜಿಲ್ಲಾ ಕೇಂದ್ರದಲ್ಲಿ ಖುದ್ದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ರಸ್ತೆಗಿಳಿದು ಹೆಲ್ಮೆಟ್ ಧರಿಸದೆ ಬಂದ ವಕೀಲರು, ಮಹಿಳೆಯರು, ರೈತರು ಎಂಬುದನ್ನು ನೋಡದೆ ದಂಡ ವಿಧಿಸಿ ಬಿಸಿ ಮುಟ್ಟಿಸುವ ಕೆಲಸ ಮಾಡ್ತಿದ್ರೆ, ಗೌರಿಬಿದನೂರು ಪೊಲೀಸರು ಮಾತ್ರ ಡಿಸೆಂಬರ್ ಹನ್ನೆರಡರಿಂದ ಹೆಲ್ಮೆಟ್ ಕಡ್ಡಾಯ, ತಪ್ಪದೆ ಹೆಲ್ಮೆಟ್ ಧರಿಸಿ ಅಂತ ಅಭಿಯಾನ ಮಾಡೋದ್ರಲ್ಲಿಯೇ ಇಂದು ಕಾಲ ಕಳೀತಿದ್ದಾರೆ ಹೊರತು ದಂಡ ವಿಧಿಸಿ ಬಿಸಿ ಮುಟ್ಟಿಸುವ ಕೆಲಸ ಮಾಡಿರುವುದು ದಂಡ ವಿಧಿಸಿ ಬಿಸಿ ಮುಟ್ಟಿಸುವ ಕೆಲಸ ಮಾಡದೇ ಇರೋದು ಪ್ರಜ್ಞಾವಂತರ ಅಸಮಾಧಾನಕ್ಕೆ ಕಾರಣವಾಗಿದೆ. ಗೌರಿಬಿದನೂರು ನಗರದ ಮಹಾತ್ಮ ಗಾಂಧಿ ವೃತ್ತದ ಬಳಿ ಗ್ರಾಮಾಂತರ ಪೊಲೀಸ್ ಠಾಣೆ ಮತ್ತು ನಗರ ಪೊಲೀಸ್ ಠಾಣೆ ಆಶ್ರಯದಲ್ಲಿ ಪಿಎಸ್ಐಗಳಾದ ಗೋಪಾಲಪ್ಪ ಮತ್ತು ರಮೇಶ್ ಗುಗ್ಗರಿ ನೇತೃತ್ವದಲ್ಲಿ ಅಪರಾಧ ತಡೆ ಮಾಸಾಚರಣೆ ಮತ್ತು ಕಡ್ಡಾಯ ಹೆಲ್ಮೆಟ್ ಧರಿಸುವಂತೆ ಅಭಿಯಾನ ಮಾಡಲಾಯಿತು. ಈ ವೇಳೆ ಗ್ರಾಮಾಂತರ ಠಾಣೆ ಪಿಎಸ್ಐ ರಮೇಶ್ ಗುಗ್ಗರಿ ಮಾತನಾಡಿ, ಹೆಲ್ಮೆಟ್ ಧರಿಸುವ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಗುತ್ತಿದೆ. ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಶಾಲಾ ಮತ್ತು ಕಾಲೇಜು ಮಕ್ಕಳು ಬೈಕ್ ಸವಾರಿ ಮಾಡುವಂತಿಲ್ಲ. ಕುಡಿದು ಬೈಕ್ ಓಡಿಸಿದ್ರೆ ಕಾನೂನಾತ್ಮಕ ಕ್ರಮ ವಹಿಸಲಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ಕಳೆದ ಒಂದು ವಾರದಿಂದ ಮಾಡಿದಂತೆ ಇಂದು ಇತ್ತೀಚಿನ ದಿನಗಳಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಿದೆ. ತ್ರಿಬಲ್ ಡ್ರೈವ್ ಮಾಡುವಂತಿಲ್ಲ, ವಾಹನಗಳಿಗೆ ಇನ್ಶೂರೆನ್ಸ್ ಕಡ್ಡಾಯವಾಗಿರಬೇಕು ಅಂತ ತಿಳಿಸಿದರು. ಜಿಲ್ಲಾ ಕೇಂದ್ರದಲ್ಲಿ ಎಸ್ಪಿ ಅವರೊಂದಿಗೆ ಹೆಲ್ಮೆಟ್ ಧರಿಸದವರು ಮಾತಿನ ಚಕಮಕಿ ನಡೆಸುತ್ತಿದ್ರೆ, ಗೌರಿಬಿದನೂರಿನಲ್ಲಿ ಪೊಲೀಸರು ಇನ್ನು ಮನವಿ ಮಾಡೋದ್ರಲ್ಲಿಯೇ ಕಾಲ ಕಳೀತಿದ್ದಾರೆ. ಎಚ್ಚರಿಕೆಗೆ ಜಗ್ಗದ ಜನರು ಇವರ ಮನವಿಗೆ ಜಗ್ಗಲು ಸಾಧ್ಯವೇ? ಗೌರಿಬಿದನೂರು ಪೊಲೀಸರು ಇನ್ನು ಯಾವಾಗಲಿಂದ ದಂಡ ವಿಧಿಸಲು ಮುಂದಾಗ್ತಾರೋ ಕಾದ್ ನೋಡಬೇಕಿದೆ. ಮಂಜುನಾಥ್, ಗೌರಿಬಿದನೂರು, Royals Kannada.
ಏನು ಒಂದು ವಾರದಿಂದ ಕಂಟಿನ್ಯೂಸ್ ಹದಿನೈದು ದಿನದಿಂದ ಹೆಲ್ಮೆಟ್ ಅವೇರ್ನೆಸ್ ಮತ್ತೆ ಅದೇ ರೀತಿ ಈ ತಿಂಗಳ ಡಿಸೆಂಬರ್ನ ಅಪರಾಧ ತಡೆ ಮಾಸಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾವು ಮುಂಚೆ ಒಂದು ವಾರದಿಂದ ಏನು ಅನೌನ್ಸ್ಮೆಂಟ್ ಮಾಡಿದ್ರೆ ಡಿಸೆಂಬರ್ ಹನ್ನೆರಡನೇ ತಾರೀಕಿಂದ ಹೆಲ್ಮೆಟ್ ಕಡ್ಡಾಯ ಅಂತೇಳಿ ತಮ್ಮೆಲ್ಲರಿಗೂ ಸೋಷಿಯಲ್ Media ದಲ್ಲಾಗಲಿ ವಾಟ್ಸಪ್ ಗ್ರೂಪ್ಗಳಾಗಲಿ ಎಲ್ಲ ಪ್ರತಿಯೊಂದೂ ತಮಗೆ ಅಪ್ಡೇಟ್ ಆಗ್ತಾ ಇದೆ. ಅದಕ್ಕೆ ಹೇಳ್ತಾನೆ, ಇವತ್ತೆಲ್ಲ ಇದನ್ನ ಅಭಿಯಾನನ ಇವತ್ತಿನಿಂದ ಹೆಲ್ಮೆಟನ್ನು ಧರಿಸ್ಬೇಕಂತ ಅಭಿಯಾನನ ಸ್ಟಾರ್ಟ್ ಮಾಡಿ ಇವತ್ತಿನಿಂದ ಏನಾದರೂ ತಾವು ಯಾರಾದರೂ ಹೆಲ್ಮೆಟ್ಗಳು ಹಾಕ್ಲಿಲ್ಲ, ಗಾಡಿಗಳು ಇನ್ಸೂರೆನ್ಸ್ ಇರಲಿಲ್ಲ ಅಂತಂದ್ರೆ, ಮೈನರ್ ಹುಡುಗ ಗಾಡಿ ಓಡಿಸ್ತಕ್ಕಂಥ ಇರ್ತಕ್ಕಂಥದ್ದು, ಡ್ರಿಂಕ್ ಅಂಡ್ ಡ್ರೈವ್ ಕುಡಿದು ಗಾಡಿ ಓಡಿಸ್ತಕ್ಕಂಥ ಇರ್ತಕ್ಕಂಥದ್ದು, ಇದೆಲ್ಲಾನು ಇವತ್ತಿನಿಂದ ಫೈನು ತಮಗೆ ಹಂಡ್ರೆಡ್ ಪರ್ಸೆಂಟ್ ಫೈನ್ ಹಾಕಕ್ಕೆ ನಾವು ರೆಡಿ ಇದ್ದೀವಿ. ನೀವು ಅದಕ್ಕೆ ಕೋಆಪರೇಟ್ ಮಾಡಬೇಕು. ಮತ್ತು ಅದೇ ರೀತಿಯಾಗಿ ಏನೇನು ಹೇಳಿದನಲ್ಲ, ಇನ್ಸೂರೆನ್ಸ್, ಗಾಡಿ ವಿಮೆ ಇರ್ತಕ್ಕಂಥದ್ದನ್ನ, ಮತ್ತೆ ಕುಡಿದು ಗಾಡಿ ಓಡದೆ ಓಡದೆ ಇರ್ತಕ್ಕಂಥದ್ದನ್ನ, ಮತ್ತೆ ಹೆಲ್ಮೆಟ್ ಹಾಕೋದನ್ನ ಅದು ಕಡ್ಡಾಯವಾಗಿ ಮಾಡಬೇಕು. ಇದೆಲ್ಲ ತಮ್ಮಲ್ಲಿ ದಯವಿಟ್ಟು ಆ, ಕಳಕಳಿ ವಿನಂತಿ. ಯಾಕಂತಂದ್ರೆ ಒಂದು ಹೆಲ್ಮೆಟ್ ಎಷ್ಟೋ ಆಕ್ಸಿಡೆಂಟ್ಗಳಾಗ್ತವೆ. ನಮ್ಮ ಹಿಂದೂಪುರ ರೋಡ್ಗಳಾಗ್ಲಿ, ನಮ್ಮ ಮಧುಗಿರಿ ರೋಡ್ಗಳಾಗ್ಲಿ ಎಷ್ಟೋ ಆಕ್ಸಿಡೆಂಟ್ ಆಗ್ತಾ ಇದಾವೆ. ಮೊನ್ನೆ ರೀಸೆಂಟಾಗಿ ಒಂದು ಮುದಿಗೇರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು. ಹೆಲ್ಮೆಟ್ ಇದ್ರೆ ಜೀವ ಉಳಿತಿತ್ತು ಒಂದು. ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲರೂ ದಯವಿಟ್ಟು ಐತಲ್ಲ ಹೆಲ್ಮೆಟ್ ಅನ್ನ ಧರಿಸ್ಬೇಕು. ಮತ್ತೆ ಗಾಡಿ ವಿಮೆಗಳನ್ನ ವಿಮೆ ಮಾಡಿಸ್ಕೊಳ್ಳಿ. ತ್ರಿಬಲ್ ರೈಡ್ ಹೋಗ್ತಕ್ಕಂಥದ್ದು, ಮತ್ತೆ ನಿಮ್ಮ ನಿಮ್ಮ ಸ್ಕೂಲ್ ಮನೆ ಸ್ಕೂಲ್ ಹೋಗ್ತಕ್ಕಂಥ ಮಕ್ಕಳಿಗೆ, ಕಾಲೇಜ್ ಹೋಗ್ತಕ್ಕಂಥ ಮಕ್ಕಳಿಗೆ ಆ, ಗಾಡಿ ಕೊಡ್ಸೋದು, ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ನೀವು ಗಾಡಿಯನ್ನ ಅವ್ರಿಗೆ ಕೊಡ್ತಕ್ಕಂಥದ್ದೆಲ್ಲ ತಪ್ಪಾಗುತ್ತೆ, ಅಪರಾಧ ಆಗುತ್ತೆ. ದಯವಿಟ್ಟು ಇದನ್ನೆಲ್ಲ ಎಚ್ಚೆತ್ಕೊಂಡು ತಮ್ಮ ತಮ್ಮ ಏನಿದೆ ಆ, ರಸ್ತೆ ಸಂಚಾರ ಬಗ್ಗೆ ಏನೇನು ರೂಲ್ಸ್ಗಳನ್ನ ಮತ್ತೆ ಏನೇನು ನಿಯಮಗಳನ್ನ ಪಾಲಿಸ್ಬೇಕಂತೇಳಿ ಈ ಮೂಲಕ ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.